ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಆವಾಗಲೇ ಒಂದು ಹಾಡು ಆಡಿದ್ದೆ ಮ- ಇದು ಮಕ್ಕಳ ದಿನಾಚರಣೆ ಇದಕ್ಕೆ, ಚಿಲ್ಡ್ರನ್ಸ್ ಡೇಗೆ. ಅದೇನಾಗಿದೆ ಫ್ರೆಂಡ್ಸ್, ನಂದು ಮೈಕ್ ಆಫ್ ಆಗಿ ಅದು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನು ಇವಾಗ ಮತ್ತೆ ಅದೇ ಹಾಡನ್ನ ಆಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ಹಾಡನ್ನ ಆಡ್ತಾ ಇದ್ದೀನಿ ಅಂತ ಈಗ ನಿಮ್ಗೆ ಹೇಳ್ತೀನಿ. ಜಾಣರಾಗಿ ಬಾಳಿ ಓ ಮುದ್ದು ಮಕ್ಕಳೇ, ಜಾ ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಹೋ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ಹೂವನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಹಿರಿಯರಲ್ಲಿ ಗೌರವವು ನಿಮಗಿರಬೇಕು, ಗುರುಗಳಲ್ಲಿ ಭಕ್ತಿ ಭಾವ ತುಂಬಿರಬೇಕು. ಯಾರಲ್ಲೂ ದ್ವೇಷ ಇರಬಾರದು, ಯಾರಲ್ಲೂ ದ್ವೇಷ ಇರಬಾರದು. ಗೆಳೆಯರಲ್ಲಿ ಸ್ನೇಹ ಪ್ರೇಮ ತುಂಬಿರಬೇಕು, ಬಡವರನ್ನು ಪ್ರೀತಿಸುವ ಗುಣವಿರಬೇಕು. ಯಾರಲ್ಲೂ ನೋವು ತರಬಾರದು, ಸುಳ್ಳು ನುಡಿ ಹಾಡದಿರಿ, ಬಾಳುವ ರೀತಿಯ ಕಲಿಯಿರಿ. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಬುದ್ಧಿ ಮಾತು ಕೇಳಿ ಹೋ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಧೂಮಪಾನ ಮಾಡುವುದು ಗೌರವವಲ್ಲ, ಮಧುಪಾನ ದೇಹಕ್ಕೆ ಒಳ್ಳೆಯದಲ್ಲ. ಈ ನಿಜವ ಏಕೆ ನೀ ತಿಳಿದಿಲ್ಲ? ಈ ನಿಜವ ಏಕೆ ನೀ ತಿಳಿದಿಲ್ಲ? ಅತಿಯಾದ ಚೆಲ್ಲಾಟ ಸರಿಯೇನಿಲ್ಲ, ಹೆಣ್ಣುಗಳು ನಿನ್ನಾಟದ ಗೊಂಬೆಗಳಲ್ಲ. ಈ ಪಾಠ ಏಕೆ ನೀ ಕಲಿತಿಲ್ಲ? ಮಳ್ಳಿಯಂತೆ ನೋಡದಿರು, ಕಳ್ಳನಂತೆ ಹಾಡದಿರು, ಬದುಕಿನ ನೀತಿಯ ಅರಿತುಕೋ. ಬುದ್ಧಿ ಮಾತು ಕೇಳಿ ಓ ಮುದ್ದು ಹೂಗಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ಹೇಗೇ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತು ಕೇಳಿ ಹೋ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಓಕೆ ಫ್ರೆಂಡ್ಸ್, ನನ್ನ ಈ ಹಾಡಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇದು ಚಿಲ್ಡ್ರನ್ಸ್ ಡೇಗೋಸ್ಕರ ನಾನು ಈ ಹಾಡನ್ನು ಹಾಡಿರೋದು ಫ್ರೆಂಡ್ಸ್. ಎಲ್ಲರಿಗೂ, ಕರ್ನಾಟಕದ ನನ್ನ ಜನತೆಗೆ, ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ನೀವು ಇವತ್ತು ಎಷ್ಟು ಚೆನ್ನಾಗಿ ಓದ್ತಿರೋ, ಮುಂದೆ ನಿಮ್ಮ ಜೀವನ, ನಿಮ್ಮ ಲೈಫು ತುಂಬ ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಎವರ್ ಗ್ರೀನ್ ಆಗಿರುತ್ತೆ. ವಿದ್ಯಾರ್ಥಿ, student life is golden life ಅಂತ ಹೇಳ್ತಾರೆ. ಗೋಲ್ಡನ್ ಅಂತ ಯಾಕೆ ಹೇಳ್ತಾರೆ? ಚಿನ್ನ ಯಾವತ್ತೂ ಕೆಡಲ್ಲ. ಚಿನ್ನ ಚಿನ್ನದ ತರನೇ ಇರುತ್ತೆ, ಅದು ಯಾವತ್ತೂ ಕೆಡಲ್ಲ. ನೀವು ಇವತ್ತು ವಿದ್ಯೆನ ಕಲ್ತ್ರೆ ಅದನ್ನ ಯಾರು ನಿಮ್ಮಿಂದ ಕಿತ್ಕೊಳಕ್ಕಾಗಲ್ಲ, ಯಾರು ಅದನ್ನ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿ ಓದಿ ಮುಂದೆ ಬರಲಿ ಅಂತ ನಾನು ಹಾರೈಸ್ತೀನಿ. Okay friends, bye. Please friends, ನನ್ನ ವಿಡಿಯೋಕ್ಕೊಂದು ಸಬ್ಸ್ಕ್ರೈಬ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಕೊಡಿ. ಬಾಯ್.